ಇಮ್ಯಾಜಿನ್, ತಿಂಗಳಿಗೆ 10,000 ರೂಪಾಯಿದಷ್ಟು ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ. 25 ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡಿದರೆ ಎವ್ರಿ ಮಂತ್ ಆನ್ ಮಂತ್ 12.5%ನಷ್ಟು ಎಕ್ಸ್ಪೆಕ್ಟೆಡ್ ರಿಟರ್ನ್ಗೆ 2,07,53,115 ರೂಪಾಯಿಯಷ್ಟು ಅಮೌಂಟನ್ನು ನೀವು ಜಮೆ ಮಾಡ್ಬೋದಾಗಿರುತ್ತೆ. ವೆಲ್, ಇದು ಪಾಸಿಬಲ್ ಇದೆಯಾ? 100% ಪಾಸಿಬಲ್ ಇದೆ. ಬಟ್ ಇದು ಪಾಸಿಬಲ್ ಆಗುತ್ತಾ? Practically no. SIP is a wonderful tool, ಇಲ್ಲ ಅಂತಲ್ಲ. ಬಟ್ ಇದನ್ನು ರೈಟ್ ವೇದಲ್ಲಿ ನಾವು ಉಪಯೋಗಿಸ್ಕೊಳ್ಳಿಲ್ಲ ಅಂತ ಅಂದರೆ ನಾವು ಅಂದ್ಕೊಂಡಿರ್ತಕ್ಕಂತಹ ಡ್ರೀಮ್ಸ್ಗಳನ್ನು ರೀಚ್ ಆಗ್ತಕ್ಕಂಥ ಪಾಸಿಬಿಲಿಟೀಸೇ ಇರಲ್ಲ. ಇವತ್ತಿನ ವಿಡಿಯೋ ಮೂಲಕ SIPಗೆ ಸಂಬಂಧಪಟ್ಟಿರ್ತಕ್ಕಂತಹ ಸುಮಾರು ಮಿತ್ಸ್ಗಳನ್ನು ಅಥವಾ ತಪ್ಪು ಅಂಡರ್ಸ್ಟ್ಯಾಂಡಿಂಗ್ಸ್ಗಳೇನಿರುತ್ತೋ, ಕಲ್ಪನೆಗಳೇನಿರುತ್ತೋ, ಆ ಕಲ್ಪನೆಗಳ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ರೈಟ್ ವೇ ಆಫ್ ಥಿಂಕಿಂಗ್ ಏನು SIP ಬಗ್ಗೆ ಅನ್ನೋದನ್ನು ಕೂಡ ಪ್ಯಾರಲಲ್ಲಿ ನಾನು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ. ತುಂಬಾ ಮುಖ್ಯವಾದಂತಹ ವಿಡಿಯೋ. ಇನ್ ಕೇಸ್ ನೀವು SIP ಮಾಡ್ತಿದ್ದೀರಾ, ಆಲ್ರೆಡಿ SIP ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ರೀತಿಯಾದಂಥ ಯಾವುದೇ ಒಂದು ಪ್ಲಾನ್ ಇದ್ರೂ ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. SIP ಅಂತಕ್ಕಂಥದ್ದು ಮಂತ್ ಆನ್ ಮಂತ್ ನೀವು ಸರ್ಟನ್ ಅಮೌಂಟನ್ನು, ಈಗ ಕೆಲವೊಂದು ಜನಕ್ಕೆ 5,000 ಆಗುತ್ತೆ, ಕೆಲವೊಂದು ಜನ 10,000 ಆಗುತ್ತೆ, ಅವರ ಕೆಪಬಿಲಿಟೀಸ್ಗೆ ತಕ್ಕ ಹಾಗೆ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಅದ್ಭುತವಾದಂಥ ಒಂದು ಟೂಲ್ ಅಂತ ಹೇಳ್ಬೋದು, ಅಥವಾ ಒಂದು ಸಾಧನ ಅಂತ ಹೇಳ್ಬೋದು. ಇದನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಸೇವಿಂಗ್ಸಿನ ಜೊತೆಗೆ along with that market interest ರೇಟನ್ನು ಲಾಂಗರ್ ಡ್ಯೂರೇಷನಲ್ಲಿ ಪಡಿತಕ್ಕಂಥ ಪಾಸಿಬಿಲಿಟಿ ಇದೆ. Yes, the answer is right. But ಎಷ್ಟು ಇನ್ವೆಸ್ಟ್ ಮಾಡ್ತೀವಿ, ಎಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಹೇಗೆ ಇನ್ವೆಸ್ಟ್ ಮಾಡ್ತೀವಿ, ಎಲ್ಲ ಕ್ಲಾರಿಟೀಸ್ಗಳು ಇಲ್ಲದೇನೆ ತುಂಬ ಜನ SIPನ ಸ್ಟಾರ್ಟ್ ಮಾಡ್ತಾರೆ. 5,000 ರೂಪಾಯಿ ಎವ್ರಿ ತಿಂಗಳು ಇನ್ವೆಸ್ಟ್ ಮಾಡ್ತಿದ್ದಾರೆ, XYZ ಒಂದು ಮ್ಯೂಚುವಲ್ ಫಂಡೋ ಅಥವಾ ಇಂಡೆಕ್ಸ್ ಫಂಡಲ್ಲೋ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳೋಣ. 12%ನಷ್ಟು ಆವರೇಜ್ ಗ್ರೋತ್ ಆಗ್ತಿದೆ ವರ್ಷದಿಂದ ವರ್ಷಕ್ಕೆ ಅಂತ ಅಂದರೆ ನೆಕ್ಸ್ಟ್ 10 ಇಯರ್ಸಲ್ಲಿ 11.6 ಲ್ಯಾಕ್ ರುಪೀಸ್ನಷ್ಟು ಓವರ್ ಆಲ್ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಆಗಿರುತ್ತೆ. 20 ವರ್ಷದಲ್ಲಿ 49.9 ಲಕ್ಷದಷ್ಟು ಆಗಿರುತ್ತೆ. 30 ವರ್ಷದಲ್ಲಿ 1.76 crores. Sounds great, super ಆಗಿದೆ. ಬೇಸಿಕಲಿ ನಾವೇನು ಮಾಡೋ ಅಷ್ಟಿಲ್ಲಪ್ಪ, ಆರಾಮಾಗಿ ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡ್ಕೊಂಡು ಹೋದ್ರೆ yes, it is fine. But ನೀವು ಇನ್ನೊಂದು ಆ್ಯಂಗಲಿಂದ ಇದನ್ನ ನೋಡ್ತೀರಾ ಅಂತಂದ್ರೆ there is something called as inflation ಅಂತ ಹೇಳ್ತಾರೆ, ಹಣದೊಬ್ಬರ. ಅಂದ್ರೆ ನಾವು ದೈನಂದಿನವಾಗಿ ಉಪಯೋಗಿಸ್ತಕ್ಕಂಥ ವಸ್ತುಗಳ ಬೆಲೆಗಳು ನಾವು ಬೇಕು ಬೇಡ ಅಂತಂದ್ರೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇಂಡಿಯಾದ ಇನ್ಫ್ಲೇಷನ್ ರೇಟ್ 6.5% ಇದೆ ಇವತ್ತಿನ ಮಟ್ಟಿಗೆ. ಸೊ 100 ರೂಪಾಯಿ ಕೊಟ್ಟು ನೀವು ಒಂದು ಪ್ರಾಡಕ್ಟನ್ನು ಇವತ್ತಿನ ಮಟ್ಟಿಗೆ ತಗೊಳ್ತಿದ್ದೀರಾ ಅಂತಂದ್ರೆ ಸೇಮ್ ಪ್ರಾಡಕ್ಟ್ ನೆಕ್ಸ್ಟ್ ಒಂದು ವರ್ಷ ಆದಮೇಲೆ 106 ರೂಪಾಯಿ 50 ಪೈಸಾ, 6.5 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ತಗೊಳ್ಬೇಕು. ಸೊ ಈ 6.5% ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಇನ್ಫ್ಲೇಷನ್ ಅಂದರೆ ನಮ್ಮ ಹಣದ ವ್ಯಾಲ್ಯೂ ಪ್ಯಾರಲಲ್ಲಿ ಕಡಿಮೆ ಆಗ್ತಾ ಇರುತ್ತೆ. ಸೊ ತುಂಬ ಜನ ಹೇಳ್ತಾರೆ ನೋಡಿ, ಹಳಬರೆಲ್ಲ ಹೇಳ್ತಾ ಇರ್ತಾರೆ, ನಾವು ಕೂಡ ಹೇಳ್ತಾ ಇರ್ತೀವಿ ದುಡ್ಡಿಗೆ ಬೆಲೆನೇ ಇಲ್ವಲ್ಲಪ್ಪ ಅಂತ ಹೇಳ್ಕೊಂಡು. In reality that is a fact. ದುಡ್ಡಿಗೆ ಆ್ಯಕ್ಚುಲಿ ಬೆಲೆ ಇಲ್ಲ, ನಮ್ಮ ನಂಬಿಕೆಯಿಂದ ಆ ದುಡ್ಡಿಗೆ ಬೆಲೆ ಬರತಕ್ಕಂಥದ್ದು. ನಾವು ಬೇಕು ಬೇಡ ಅಂತಂದ್ರೂ ಸಿಸ್ಟಮ್ ಇರೋದೇ ಈ ರೀತಿ. ಇನ್ಫ್ಲೇಷನ್ನಿನ ಮೂಲಕ ಹಣದ ವ್ಯಾಲ್ಯೂ ಏನಿದೆಯೋ ವರ್ಷದಿಂದ ವರ್ಷಕ್ಕೆ ಡ್ರಾಪ್ ಆಗ್ತಾ ಇರುತ್ತೆ. So in this sense 1.76 30 ವರ್ಷದವರೆಗೂ ನೀವು 5-5 ಸಾವಿರ ಅಷ್ಟೇ ಇನ್ವೆಸ್ಟ್ ಮಾಡಿ ಪಡ್ಕೊಂಡ್ರು ಕೂಡ ಅವತ್ತಿನ ಮಟ್ಟಿಗೆ ಅದರ ವ್ಯಾಲ್ಯೂ ಜಸ್ಟ್ 29 ಲಕ್ಷದಷ್ಟಾಗಿರುತ್ತೆ ಅನ್ನು ಲೆಕ್ಕಕ್ಕೆ ಇಟ್ಕೊಂಡು ನೋಡ್ತೀವಿ ಅಂತಂದ್ರೆ. ಸೊ ಮೋರಲ್ ಏನಪ್ಪಾ ಅಂತಂದ್ರೆ, ಈ ಪಾಯಿಂಟಿಂದ ನಮಗೆ ಇಂಟ್ರೆಸ್ಟ್ ಏನು ಬರುತ್ತೋ, ಇಂಟ್ರೆಸ್ಟ್ ಅಥವಾ ರಿಟರ್ನ್ ಏನು ಜನರೇಟ್ ಆಗುತ್ತೋ ಅದರ ಬೇಸಿಸಲ್ಲಿ ನಮಗೆ ಶ್ರೀಮಂತಿಕೆ ಬರಲ್ಲ. ನಾವೆಷ್ಟು ಇನ್ವೆಸ್ಟ್ ಮಾಡ್ತೀವಿ, this is very very important. ನಮ್ಮ ಹಣ ಎಷ್ಟು ನಾವು ಇನ್ವೆಸ್ಟ್ ಮಾಡ್ತೀವಿ ಅಥವಾ ಎಷ್ಟು ಸೇವನ್ನು ಮಾಡ್ತೀವಿ, ಇನ್ವೆಸ್ಟ್ಗಿಂತ ಮುಂಚೆ ಸೇವಿಂಗ್ ಬರುತ್ತೆ, ಎಷ್ಟು ಅಮೌಂಟನ್ನು ನಾವು ಸೇವ್ ಮಾಡೋಕ್ಕಾಗ್ತಿದೆ ಅನ್ನೋದ್ರ ಮೇಲೆ ನಮ್ಮ ಎಂಟೈರ್ ಗ್ರೋತ್ ಡಿಪೆಂಡ್ ಆಗುತ್ತೆ. ಸೊ ನೀವು ಸೇವಿಂಗ್ ಲೆವೆಲಲ್ಲಿ ನೀವು ಉಳಿಸ್ತಕ್ಕಂಥದ್ರಲ್ಲೇ ಸ್ವಲ್ಪ ಕಂಪೌಂಡಿಂಗ್ ಮಾಡ್ಕೊಂಡ್ರೆ, ನೀವು ಸೇ ಫಾರ್ ಎಕ್ಸಾಂಪಲ್ ಈ ವರ್ಷ ನೀವು 5,000 ಸ್ಟಾರ್ಟ್ ಮಾಡ್ತಿದ್ದೀರಾ, ನೆಕ್ಸ್ಟ್ ವರ್ಷಕ್ಕೆ ಅಲ್ಲಿಗೆ ಅಂತೂ ಇರಲ್ಲ, ನಮಗೊಂದು 8% 10% ಇನ್ಕ್ರಿಮೆಂಟ್ ಏನಾಗುತ್ತೋ ಸ್ಯಾಲ್ರಿಲಿ ಅಥವಾ ಬಿಸ್ನೆಸ್ಸಲ್ಲಿ, ಅದನ್ನ ನಿಮ್ಮ ಇನ್ವೆಸ್ಟ್ಮೆಂಟ್ಗೂ ಕೂಡ ನೀವು ತೊಗೊಂಬರೋದು very very important. Just direct number ಅಂತ ನೋಡೋಕೆ ಹೋಗ್ಬೇಡಿ. ಇನ್ವೆಸ್ಟ್ಮೆಂಟ್ ಅಮೌಂಟನ್ನು ಫ್ರಾಕ್ಷನಲ್ ವ್ಯಾಲ್ಯೂವನ್ನು ಕನ್ಸಿಡರ್ ಮಾಡೋದು ಅಥವಾ ಪರ್ಸಂಟೇಜ್ ವ್ಯಾಲ್ಯೂವನ್ನು ಕನ್ಸಿಡರ್ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾಗಿ ನಾವು ಮಾಡ್ತೀವಿ ಅಂತಂದ್ರೆ, ಫಸ್ಟ್ ಇಯರ್ 5,000ದಿಂದ ನೀವು ಸ್ಟಾರ್ಟ್ ಮಾಡ್ತೀರಾ, second year 5,500 every month on month invest ಮಾಡ್ತಾ ಇರ್ತೀರಾ, ಥರ್ಡ್ ಇಯರ್ 6,050. ಇದೇ ರೀತಿ ನಿಮ್ಮ ಅರ್ನಿಂಗ್ಸ್ ಅಲ್ಲಿ ಆಗ್ತಕ್ಕಂಥ ಗ್ರೋತ್ ಅನ್ನ ನಿಮ್ಮ ಸೇವಿಂಗ್ಸ್ಗಳನ್ನು ತರೋಕ್ಕಾದ್ರೆ ಸೇವಿಂಗ್ಸು ಕೂಡ ಕಂಪೌಂಡ್ ಆಗುತ್ತೆ, ಅದರ ಜೊತೆಗೆ ಅಡಿಷನಲ್ ರಿಟರ್ನ್ ಮಾರ್ಕೆಟ್ ಇಂದ ಜನರೇಟ್ ಆಗುತ್ತೆ. ಇದರ ಪ್ರಕಾರ 3.3 ಕೋಟಿಗಳಷ್ಟು ಅಮೌಂಟ್ ಅನ್ನ ಅದೇ ಸೇಮ್ ಪೀರಿಯಡ್ ಅಲ್ಲಿ ನೀವು ಜಮೆ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಇಲ್ಲೇ ಇನ್ನೊಂದು ಪಾಯಿಂಟ್ ಅನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. See, SIP is a great tool, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ don't stick to ಅದು ಒಂದೇ ನಂಬರ್ಗೆ ಯಾಕೆ ನಾವು ಸ್ಟಿಕ್ ಆಗಬೇಕು? ಆ ನಂಬರ್ನ ಇನ್ಕ್ರೀಸ್ ಮಾಡೋದ್ರ ಕಡೆಗೆ ನಾವು ಗಮನ ಹರಿಸಬೇಕು. ಈಗ ನನಗೇನೋ ಒಂದು ಕೆಲಸ ಮಾಡ್ತಾ ಇದ್ದೀನಿ ಜಾಬಲ್ಲಿ, how can I better? So ನನ್ನ ಜಾಬಲ್ಲಿ ಯಾವ ರೀತಿ ನಾನು ಬೆಟರ್ ಆಗ್ಬೋದು, ಅಥವಾ ಬಿಸ್ನೆಸ್ ಇದೆ, ಬಿಸ್ನೆಸ್ಸಲ್ಲಿ ಯಾವ ರೀತಿ ಬೆಟರ್ ಆಗ್ಬೋದು. ಸೊ ಇನ್ಕಮನ್ನು ಜಾಸ್ತಿ ಮಾಡೋದ್ರ ಕಡೆಗೆ ಜಾಸ್ತಿ ಎಫೆಕ್ಟನ್ನು ಅಥವಾ ಎಫರ್ಟನ್ನು ನಮ್ದು ಹಾಕಬೇಕಾಗತ್ತೆ ನಾವು. ಅದರ ಮೂಲಕ ನಮ್ಮ ಇನ್ಕಮೇ ಜಾಸ್ತಿ ಆಗುತ್ತೆ ಅಂತಂದರೆ, ಆ ಜಾಸ್ತಿ ಆಗಿರೋ ಇನ್ಕಮನ್ನು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಸೇವಿಂಗ್ ಜನ್ರೇಟ್ ಮಾಡ್ತಕ್ಕಂಥ ರಿಟರ್ನ್ ಏನಿದೆಯೋ ಕಂಪೌಂಡಿಂಗ್ ಆಗಿ, ಅದು ನಮಗೆ ಹ್ಯೂಜ್ ಗ್ರೋತನ್ನು ತಂದುಕೊಡುತ್ತೆ. SIP alone works. SIP ನೀವು 5,000 ಮಾಡ್ಕೊಂಡು ಹೋಗ್ತೀರಾ ಅಂತಂದರೆ ವರ್ಕ್ ಆಗುತ್ತೆ, but over the long run it make no major difference. Point number 2, ಮಾರ್ಕೆಟಲ್ಲಿ ನೀವು ಯಾವ ಸೈಕಲಲ್ಲಿ ಎಂಟ್ರಿ ಆಗ್ತಿದ್ದೀರಾ? ನಾರ್ಮಲ್ ನಾವು ಓಡಿಸೋ ಸೈಕಲ್ ಅಲ್ಲ, ಮಾರ್ಕೆಟಲ್ಲಿ ಸೈಕಲ್ ಬರುತ್ತೆ. ಬೇಸಿಕಲಿ ಈಗ 2020 ಆದಮೇಲೆ ಏನು ಮಾರ್ಕೆಟಲ್ಲಿ ರ್ಯಾಲಿ ಬಂತೋ, ಒಂದು ಹ್ಯೂಜ್ ರ್ಯಾಲಿ ಗ್ರೋತ್ ಏನು ನಮಗೆ ಸಿಕ್ತೋ, ಅದು ಒನ್ ಕೈಂಡ್ ಆಫ್ ಮಾರ್ಕೆಟ್. ಈಗ 2024 ಮಿಡ್ಡಿಂದ ನಮಗೆ ಏನು ಇವಾಗ ಕಾಣಿಸ್ತಾ ಇದೆಯೋ 10-15% ಬೀಳೋದು, 3-3 ವರ್ಷ 4-4 ವರ್ಷ ಅಲ್ಲೇ ಕೂತ್ಕೊಳ್ಳೋದು, ಇದು ಕೂಡ ಇನ್ನೊಂದು ಸೈಕಲ್ ಅಂತ ಹೇಳ್ತಾರೆ ಮಾರ್ಕೆಟಲ್ಲಿ. ಬಿಯರ್ ಸೈಕಲ್, ಬುಲ್ ಸೈಕಲ್ ಅಂತ ಹೇಳ್ತಾರೆ. ತುಂಬ ಜನಗಳು ಏನು ಮಾಡ್ತಾರೆ, this is an interesting point. Market ಮೇಲೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಸೆ ಬಿದ್ದು ನಾವು ಇನ್ವೆಸ್ಟ್ ಮಾಡೋಕೆ ಹೋಗ್ತೀವಿ, ಅಡಿಷನಲ್ ಅಮೌಂಟನ್ನು ಇನ್ವೆಸ್ಟ್ ಮಾಡೋದು, ಈ ರೀತಿಯಾಗೆಲ್ಲ ಮಾಡೋಕೆ ಹೋಗ್ತೀವಿ. ಬಟ್ ಯಾವಾಗ ಮಾರ್ಕೆಟ್ ಡ್ರಾಪ್ ಆಗ್ತಾ ಇರುತ್ತೋ ಆ ಒಂದು ಸಂದರ್ಭದಲ್ಲಿ ನಾವು ಮಾರ್ಕೆಟಿಂದ ಹೊರಗಡೆಗೆ ಬರ್ತೀವಿ ಪ್ಯಾನಿಕ್ಕಿಂದ. There is an interesting case study Funds India ಅವರು ಮಾಡಿರ್ತಕ್ಕಂಥದ್ದು ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಇವ್ರೇನು ಮಾಡಿದ್ದಾರೆ, ಲಾಸ್ಟ್ 25 ವರ್ಷದ ಡೇಟಾ ತೊಗೊಂಡಿದ್ದಾರೆ. 25 ಇಯರ್ಸ್ ಡೇಟಾ ಮೂಲಕ ನೋಡ್ತೀರಾ ಅಂತಂದ್ರೆ 1995 ಇಂದ ಡೇಟಾ ತೊಗೊಂಡಿರ್ತಕ್ಕಂಥದ್ದು. Every 5 years, 5 to 5 years, 5 to 5 years ರಿಟರ್ನನ್ನು check ಮಾಡ್ಕೊಂಡು ಬಂದಿದ್ದಾರೆ SIP ಬೇಸಿಸಲ್ಲಿ, right? Since 1995, this is very important, ಕರೆಕ್ಟಾಗಿ ಗಮನ ಕೊಡಿ. Since 1995 there have been 40 months, ಅಂದರೆ ಟೋಟಲ್ ಚೆಕಿಂಗ್ ಪೀರಿಯಡಲ್ಲಿ 17% 40 ತಿಂಗಳುಗಳು ಯಾವ ರೀತಿ ಇತ್ತು ಅಂತಂದರೆ, 5 ವರ್ಷ ನೀವು SIP ಮಾಡಿದ್ದೀರಾ ಕಂಟಿನ್ಯೂಸ್ ಆಗಿ. ಇಮ್ಯಾಜಿನ್ ಈಗ 2020ರಲ್ಲಿ ನೀವು SIP ಮಾಡಿದ್ದೀರಾ, ಇವತ್ತಿನ ಮಟ್ಟಿಗೆ ಮತ್ತೆ ಅಗೇನ್ ನೀವು ನೆಗೆಟಿವ್ ಅಲ್ಲೇ ಇದ್ದೀರಾ ಅಂತಂದರೆ ಹೇಗೆ ನಿಮ್ಗೆ ಫೀಲ್ ಆಗುತ್ತೆ? That is exactly happened. ಪಾಸ್ಟಲ್ಲಿ ಅದೇ ರೀತಿ ಆಗಿರ್ತಕ್ಕಂಥದ್ದು. 5 ವರ್ಷದ SIP ಏನಿದೆಯೋ ನಿಯರ್ಲಿ ಲೆಸ್ ದ್ಯಾನ್ 5% FD return ಕೊಟ್ಟಿಲ್ಲ ಆ ಒಂದು ಪರ್ಟಿಕ್ಯುಲರ್ ಪೀರಿಯಡ್ಸ್ಗಳಲ್ಲಿ. ಆ ರೀತಿಯಾದಂತಹ ಮಂತ್ಸ್ಗಳು ಎಷ್ಟೋ ಇದೆ. ಬಟ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಗೊತ್ತಾ? ಕರೆಕ್ಟಾಗಿ ಗಮನ ಕೊಡಿ. ಇದು 17 out of 40 instances had you extended the SIP for just one more year, 5 ವರ್ಷದ ಬದಲು 6 ವರ್ಷಕ್ಕೆ ನಿಮ್ಮ SIPನ ಕಂಟಿನ್ಯೂ ಮಾಡಿದರೆ ನೀವು 13%ಗೆ ಈ ರಿಟರ್ನ್ ಬೆಳವಣಿಗೆ ಆಗ್ತಾ ಇತ್ತು. 5%ಇಂದ 13%. 15ರಿಂದ 40 ಇನ್ಸ್ಟೆನ್ಸಸ್ಗಳು ಯಾವ ರೀತಿ ಇದೆ ಅಂತ, ಈ 40 ಇನ್ಸ್ಟೆನ್ಸಲ್ಲಿ 15 ಇನ್ಸ್ಟೆನ್ಸಸ್ ಯಾವ ರೀತಿ ಇದೆ ಅಂತಂದರೆ, ಜಸ್ಟ್ 2 ವರ್ಷ, 5 ವರ್ಷದ ಬದಲು 7 ವರ್ಷ ನೀವು SIP ಮಾಡಿದ್ದೀರಾ ಅಂತ ಅಂದರೆ 15%ಗೆ ಈ ಒಂದು ಪರ್ಟಿಕ್ಯುಲರ್ ಆವ್ರೇಜ್ ರಿಟರ್ನ್ ಗ್ರೋತ್ ಆಗ್ತಾ ಇದ್ದಂಥದ್ದು. ಇನ್ನು 8 ಇನ್ಸ್ಟೆನ್ಸಸ್ ಯಾವ ರೀತಿ ಇದೆ ಅಂತಂದರೆ, 8 ವರ್ಷದ SIP ನೀವು ಮಾಡ್ತಿದ್ರಿ ಅಂತಂದರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ 14%ನಷ್ಟು ಆವ್ರೇಜ್ ಗ್ರೋತ್ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿತ್ತು. ಮೋರಲ್ ಏನಪ್ಪಾ ಅಂತಂದರೆ, ನೀವು SIP ಮಾಡ್ತಿದ್ರೆ, ಎಸ್ಪೆಷಲಿ SIP investment ತುಂಬ ಶಾರ್ಟ್ ಟರ್ಮು, 1 ವರ್ಷ, 2 ವರ್ಷ, 3 ವರ್ಷ ಈ ರೀತಿಯಾದಂಥ SIPಗೆ ಏನು ಮಾಡಬೇಕು ಆಮೇಲೆ ಮಾತಾಡ್ತೀನಿ ನಾನು. ಬಟ್ ತುಂಬ ಶಾರ್ಟ್ ಟರ್ಮಲ್ಲಿ ನೀವು ಯೋಚನೆ ಮಾಡೋಕ್ಕಾಗಲ್ಲ. ಇಲ್ಲಿ ಲಾಂಗ್ ಟರ್ಮ್ ಥಿಂಕಿಂಗ್ ಇದ್ದರೆ ಮಾತ್ರ, ಅಟ್ಲೀಸ್ಟ್ 7ರಿಂದ 8 ವರ್ಷ ಥಿಂಕಿಂಗ್ ನಿಮಗಿದೆ ಅಂತಂದರೆ ಮಾತ್ರ SIPಗೆ ಕೈ ಹಾಕ್ತಕ್ಕಂಥದ್ದು ಸೂಕ್ತ. ಅತಿ ಶಾರ್ಟ್ ಪೀರಿಯಡಲ್ಲಿ ನಮಗೆ ರಿಟರ್ನ್ ಬೇಕು, ರಿಟರ್ನ್ ಇಮಿಡಿಯೇಟ್ಲಿ, ನಾನು ಇವತ್ತು ಸ್ಟಾರ್ಟ್ ಮಾಡ್ತಿದ್ದೀನಿ ಜರ್ನಿನ, ನಾಳೆಯಿಂದನೇ ನನಗೆ ರಿಟರ್ನ್ ಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ನಾವು ಹೋಗೋಕ್ಕಾಗಲ್ಲ. Point 1. And point 2, market ಯಾವಾಗ ಬೀಳ್ತಾ ಇರುತ್ತೋ, this is very very important. ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೆ, ಮಾರ್ಕೆಟ್ ಬೀಳೋ ಸಮಯದಲ್ಲಿ ಪ್ಯಾನಿಕ್ಕಿಂದ ಜನಗಳು ಹೊರಗಡೆಗೆ ಹೋಗ್ತಾರೆ. SIPನ ಈ ಒಂದು ಸಮಯದಲ್ಲಿ ನೀವು ಜಾಸ್ತಿ ಮಾಡೋಕ್ಕಾದರೆ, ಅಂದರೆ ಡಬಲ್ ಮಾಡೋಕ್ಕಾದರೆ, ಫಾರ್ ಎಕ್ಸಾಂಪಲ್ ನೀವು ಒಂದು 5,000 ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳೋಣ. 5,000ದ ಬದಲು ಒಂದು 5% 6% ಮಾರ್ಕೆಟ್ ಬಿದ್ದಿರತಕ್ಕಂಥ ಸಂದರ್ಭದಲ್ಲಿ ಅಡಿಷ್ನಲ್ 5,000 ಇನ್ವೆಸ್ಟ್ ಮಾಡೋದು. ಈ ರೀತಿಯಾಗಿ ನಮ್ಮ ಸೇವಿಂಗ್ಸನ್ನು ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಅಗ್ರೆಸಿವ್ ಆಗಿ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಮ್ಮ ಆವ್ರೇಜ್ ಪ್ರೈಸ್ ಏನಿರುತ್ತೋ ಆ ಆವ್ರೇಜ್ ಪ್ರೈಸನ್ನು ಕೆಳಗಡೆಗೆ ತೊಗೊಂಬರ್ಬೋದು. So as a thumb rule, ನಾವು ಆವ್ರೇಜ್ ಪ್ರೈಸನ್ನು ಕೆಳಗಡೆಗೆ ತರ್ತೀವಿ ಅಂತಂದರೆ ಮಾರ್ಕೆಟ್ ಇವತ್ತೆಲ್ಲ ನಾಳೆ ರಿಕವರಿ ಆಗುತ್ತೆ. ಸ್ವಲ್ಪ ಟೈಮ್ ಕೊಟ್ಟರೆ ಮಾರ್ಕೆಟ್ ರಿಕವರಿ ಆಗುತ್ತೆ. ರಿಕವರಿ ಆದಾಗ ಬೆಟರ್ ಪೊಸಿಷನಲ್ಲಿ ನಾವು ಇರ್ತೀವಿ. ತುಂಬ ಜನ ಮಾಡೋ ಮಿಸ್ಟೇಕು, ಮಾರ್ಕೆಟ್ ಮೇಲೆ ಹೋಗಬೇಕಾದ್ರೆ ಕಂಪೌಂಡಿಂಗ್ ಮಾಡ್ತಾರೆ, ಮೇಲೆ ಮೇಲೆ ಹೋಗ್ಬೇಕಾದ್ರೆ ಆವರೇಜ್ ಮಾಡ್ತಾರೆ, ಕೆಳಗಡೆಗೆ ಬೀಳ್ಬೇಕಾದ್ರೆ SIP stop ಮಾಡ್ತಕ್ಕಂಥದ್ದು. ನಾನು ಹೇಳ್ತಾ ಇಲ್ಲ, ಅದನ್ನು ಡೇಟಾ ಹೇಳೋ ಪ್ರಕಾರ ರೀಸೆಂಟಾಗಿ ಮೋರ್ ದನ್ 100%ನಷ್ಟು SIP stoppage ratio ಹೋಗಿರ್ತಕ್ಕಂಥದ್ದು. ಇದಷ್ಟೇ ಅಲ್ಲ, ಓವರ್ ಆಲ್ ಆಗಿ ನೀವು ನೋಡ್ತೀರಾ ಅಂತಂದರೆ ಏನಕ್ಕೆ SIP ಮೂಲಕ ವೆಲ್ತ್ ಬಿಲ್ಡಿಂಗ್ ತುಂಬ ಜನಕ್ಕೆ ಆಗಲ್ಲ ಅಂತಂದರೆ ಈ ಒಂದು ವಿಚಾರದ ಮೂಲಕನೇ. ಮೋರ್ ದ್ಯಾನ್ 3 ಇಯರ್ಸ್ SIPನ ಕಂಟಿನ್ಯೂ ಮಾಡಿರ್ತಕ್ಕಂಥ ಜನಗಳೇ ತುಂಬ ತುಂಬ ಕಡಿಮೆ ಇದ್ದಾರೆ ಭಾರತದಲ್ಲಿ. ಲರ್ನಿಂಗ್ ಮಾರ್ಕೆಟ್ ಟೈಮ್ ತೊಗೊಳುತ್ತೆ ಒಂದು ರಿಟರ್ನ್ ಜನರೇಟ್ ಮಾಡಬೇಕು ಅಂತ ಅಂದರೆ, ಎಸ್ಪೆಷಲಿ SIP ಜನ್ರೇಷನಲ್ಲಿ, SIP return ಜನ್ರೇಷನಲ್ಲಿ more than 6-7 ಇಯರ್ಸ್ನಷ್ಟು ನೀವು ವೇಟ್ ಮಾಡೋಕೆ ರೆಡಿ ಇದ್ದರೆ ಮಾತ್ರ ಪಾಸಿಬಿಲಿಟೀಸ್ಗಳಿರುತ್ತೆ ನೀವು ರಿಟರ್ನ್ ಗಳಿಸ್ತಕ್ಕಂಥದ್ದು SIPಯಲ್ಲಿ. ಮೂರನೇ ಪಾಯಿಂಟು, ಎಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೂ ಕೂಡ ನಮ್ಮ SIP return depend ಆಗುತ್ತೆ. ತುಂಬ ಜನಗಳು ಮಾಡ್ತಕ್ಕಂಥ ಮಿಸ್ಟೇಕ್ ಏನು ಅಂತಂದರೆ, ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಲಾಸ್ಟ್ 5 ವರ್ಷ ಬೆಸ್ಟ್ ಪರ್ಫಾರ್ಮಿಂಗ್ ಮ್ಯೂಚುವಲ್ ಫಂಡ್ಸ್ ಅಂತ ತೆಗೆಯೋದು ಆನ್ಲೈನಲ್ಲಿ, ಯಾವ್ದು ಫಸ್ಟ್ ಬರುತ್ತೋ ಅದನ್ನು ತೊಗೊಂಡು ಒಂದು 20, 30 ಅಥವಾ ಬೇಸಿಕಲಿ ಒಂದು 5-6 ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. This is a common fund. But in reality ಏನಪ್ಪ ಅಂತಂದರೆ, ಈಗ ಒಂದು 5 ವರ್ಷದಲ್ಲಿ ಅದು ಬೆಟರ್ ಪರ್ಫಾರ್ಮ್ ಆಗಿದೆ ಅಂತಂದರೆ ನೆಕ್ಸ್ಟು 5 ವರ್ಷಕ್ಕೆ ಅದೇ ರೀತಿ ಇರುತ್ತೆ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನಾವು ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಿದ್ರೆ ಯಾವ ರೀತಿಯಾಗಿ ನಾವು ಇನ್ವೆಸ್ಟ್ ಮಾಡಬೇಕು ಅಥವಾ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಪಾಯಿಂಟ್ಗೆ ಬರ್ತೀವಿ ಅಂತಂದರೆ, ಒಂದು ನಾವು ಇನ್ವೆಸ್ಟ್ ಮಾಡ್ತಕ್ಕಂತಹ ಮೆಥಡಲ್ಲಿ ಡೈವರ್ಸಿಫಿಕೇಷನ್ ಇರಬೇಕು. ಎಲ್ಲ ಅಮೌಂಟನ್ನು ತೊಗೊಂಡೋಗಿ ಲಾರ್ಜ್ ಕ್ಯಾಪಲ್ಲಿ ಹಾಕೋದು, ಎಲ್ಲ ಅಮೌಂಟನ್ನು ತೊಗೊಂಡೋಗಿ ಮಿಡ್ ಕ್ಯಾಪಲ್ಲಿ ಹಾಕೋದು ಅಥವಾ ಸ್ಮಾಲ್ ಕ್ಯಾಪಲ್ಲಿ ಹಾಕೋದು, ಈ ರೀತಿಯಾಗಿ ನಾವು ಮಾಡಬಾರ್ದು. ಒಂದು ಡೈವರ್ಸಿಫಿಕೇಷನ್ ಇಟ್ಕೊಳ್ಬೇಕು. ಸೇ ಫಾರ್ ಎಕ್ಸಾಂಪಲ್, ನೀವು ಒಂದು 5,000 ಇನ್ವೆಸ್ಟ್ ಮಾಡ್ತಿದ್ದೀರಾ, 2,000 ರೂಪಾಯಿದಷ್ಟು ಲಾರ್ಜ್ ಕ್ಯಾಪ್ಗೆ ಸೇಫ್ ಇರೋ ಕಡೆಗೆ ಇನ್ವೆಸ್ಟ್ ಮಾಡ್ತೀರಾ, ಒಂದು 2,000 ರೂಪಾಯಿನೋ ಅಥವಾ 1,000 ರೂಪಾಯಿನೋ ಮಿಡ್ ಕ್ಯಾಪು ಸ್ಮಾಲ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಇನ್ನೊಂದು 1,000 ರೂಪಾಯಿ ಅಷ್ಟು ಅಮೌಂಟನ್ನು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಇನ್ನೊಂದು 1,000 ರೂಪಾಯಿ ಅಮೌಂಟನ್ನು ಮೊಮೆಂಟಮ್ ಸ್ಟ್ರಾಟಜೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈ ರೀತಿಯಾದಂಥ ಎಷ್ಟೋ ವೈಡ್ ವೆರೈಟಿ ಆಫ್ ಆಪ್ಷನ್ಸ್ಗಳು ಇವತ್ತಿನ ಮಟ್ಟಿಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಒಂದೇ ಕಡೆಗೆ ನಾವು ಇನ್ವೆಸ್ಟ್ ಮಾಡ್ದೇನೆ ಎಫೆಕ್ಟಿವ್ ಡೈವರ್ಸಿಫಿಕೇಷನ್ನ ಇಟ್ಕೊಂಡು ನಾವು ಮುಂದೆ ಬರೀತೀವಿ ಅಂತಂದರೆ ಒಂದು ಕೈ ಕೊಡ್ತಾ ಪರವಾಗಿಲ್ಲಪ್ಪ, ಇನ್ನೊಂದು ಕೈ ಹಿಡಿತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಸೊ ಜಸ್ಟ್ ರಿಟರ್ನನ್ನು ನೋಡಿ ಎಲ್ಲ ಅಮೌಂಟನ್ನು ಒಂದೇ ಕಡೆಗೆ ಚಾನಲೈಸ್ ಮಾಡೋದಲ್ಲ. ಈ ಒಂದು ಎಷ್ಟೇ ಸ್ಮಾಲ್ ಇರಲಿ ಅಮೌಂಟ್, ನೀವು 2,000 SIP ಮಾಡ್ತಿದ್ದೀರಾ, ಡೈವರ್ಸಿಫೈಡ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ in terms of the mutual funds. Last but not the least, asset ಲೆವೆಲಲ್ಲಿ ಅಲೋಕೇಶನ್ ಇಟ್ಕೊಳ್ಬೇಕು ನಿಮ್ಮ SIPಲಿ. ತುಂಬ ಜನ ಮಿಸ್ ಮಾಡ್ತಾರೆ ಈ ಪಾಯಿಂಟನ್ನು. ಎಸ್ಪೆಷಲಿ ಇಕ್ವಿಟಿ ಯಾವ ರೀತಿ ಇತ್ತು 2020 ಆದಮೇಲೆ ಹ್ಯೂಜ್ ಗ್ರೋತ್ ಏನು ಸಿಕ್ತೋ ಅದೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಎಲ್ಲರೂ ನಾನು SIP ಮಾಡ್ತೀನಿ, ನಾನು SIP ಮಾಡ್ತೀನಿ ಅಂತ ಹೇಳ್ಕೊಂಡು ಬರೀ ಇಕ್ವಿಟಿಲಿ ಮಾತ್ರ SIP ಮಾಡಿರ್ತಕ್ಕಂಥ ಸುಮಾರು ಜನಗಳನ್ನ ನಾವು ನೋಡಿದ್ದೀವಿ, ಇವತ್ತಿಗೂ ಕೂಡ ಮಾಡ್ತಾ ಇದ್ದಾರೆ. ಸಿ, ಪ್ರಾಬ್ಲಮ್ ಅದಲ್ಲ, ತುಂಬ ಜನ ಏನು ಅಂತಂದರೆ ತುಂಬ ಲಾಂಗ್ ಟರ್ಮ್ಗೆ ವೇಟ್ ಮಾಡೋಕ್ಕೆ ರೆಡಿ ಇರಲ್ಲ. ಸೊ ಒಂದು ಈ ಪಾಯಿಂಟಲ್ಲಿ ಶಾರ್ಟ್ ಟರ್ಮಲ್ಲಿ ನೀವು SIP ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೇ ಫಾರ್ ಎಕ್ಸಾಂಪಲ್ ಒಂದು 5 ವರ್ಷ ಪೀರಿಯಡ್ ಒಳಗಡೆಗೆ ನೀವು SIP ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ it is utmost important ನೀವು ಬೇರೆ ಬೇರೆ ಅಸೆಟ್ ಕ್ಲಾಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. Stock market one type of asset class ಆಯಿತು, ಗೋಲ್ಡ್ ಅಂತಕ್ಕಂಥದ್ದೇ ಇನ್ನೊಂದು ಅಸೆಟ್ ಕ್ಲಾಸ್ ಆಯಿತು, ರಿಯಲ್ ಎಸ್ಟೇಟ್ ಇರ್ಬೋದು ಅಥವಾ ಡೆಟ್ ಅಥವಾ ಬಾಂಡ್ಸ್ಗಳಿರ್ಬೋದು, ಇದೆಲ್ಲ ಮಲ್ಟಿಪಲ್ ಡಿಫ್ರೆಂಟ್ ಅಸೆಟ್ ಕ್ಲಾಸ್ಗಳಾಗುತ್ತೆ. ನೀವು ಇನ್ವೆಸ್ಟ್ ಮಾಡ್ತಾ ಇರ್ತಕ್ಕಂಥ ಪೀರಿಯಡ್ ವೆರಿ ಶಾರ್ಟ್ ಇದೆ ಅಂತಂದರೆ ಈ ಅಸೆಟ್ ಕ್ಲಾಸ್ಗಳನ್ನು ವೇರಿಯೇಷನ್ಸ್ ಮಾಡಿಕೊಂಡು SIP ಮಾಡ್ತಕ್ಕಂಥದ್ದು ಸೂಕ್ತ. ಸೇ 5,000 ರೂಪಾಯಿ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಒಂದು 2 ವರ್ಷ ಪೀರಿಯಡಪ್ಪ, 2-3 ವರ್ಷ ಅಷ್ಟೇ ನಾನು ಮಾಡೋಕೆ ರೆಡಿ ಇದ್ದೀನಿ ಅಂತಂದರೆ ಮೋಸ್ಟ್ ಅಮೌಂಟ್ ನಿಮ್ದು ಏನಿದೆಯೋ SIP amount either bond ಅಥವಾ ಗೋಲ್ಡಲ್ಲಿ ಹೋಗ್ತಕ್ಕಂಥದ್ದು ಸೂಕ್ತ. Because ಅದು ವಾಲಟಿಲಿಟಿ ಕಡಿಮೆ ಇರುತ್ತೆ, ವಾಲಟಿಲಿಟಿ ಜಾಸ್ತಿ ಇದೆ. ಗೋಲ್ಡ್ ಕಂಪೇರ್ ಮಾಡಿದ್ರೆ bond is very very safe, but in simple ವರ್ಡ್ಸಲ್ಲಿ equity compare ಮಾಡಿದ್ರೆ ಜಾಸ್ತಿ ವಾಲಟಿಲಿಟಿ ನಿಮ್ಗೆ ಇದರಲ್ಲಿರಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು 50-60%, 50%ನಷ್ಟು ಅಮೌಂಟ್ ಏನಿದೆಯೋ ನಿಮ್ಮದು ಗೋಲ್ಡ್ ಹಾಗೆ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಆಗಿರಬೇಕು. ಇನ್ನು ಮಿಕ್ಕಿರ್ತಕ್ಕಂಥ 50%, ಆ್ಯಕ್ಚುಲಿ 50% ಜಾಸ್ತಿನೇ, ಬಟ್ ಒಂದು ಎಕ್ಸಾಂಪಲ್ ಪ್ರಕಾರ ನೋಡ್ತೀವಿ ಅಂತಂದರೆ ಒಂದು 50%, 40%ನಷ್ಟು ಅಮೌಂಟ್ ಏನಿದೆಯೋ ಇಕ್ವಿಟಿಲಿ ಇರಬೇಕು. ಸೊ ಶಾರ್ಟ್ ಟರ್ಮ್ ವಿಷನ್ ನಿಮ್ದಿದೆ ಅಂತ ಅಂದರೆ ನಿಮ್ಮ SIPಲಿ ಮೋಸ್ಟ್ ಎಕ್ಸ್ಪೋಜರ್ ಸೇಫ್ ಇನ್ಸ್ಟ್ರೂಮೆಂಟ್ಗಳಿಗೆ ಇರ್ತಕ್ಕಂಥದ್ದು ಸೂಕ್ತ. ನೀವು ಕೇಳ್ಬೋದು, ಸರ್ ರಿಟರ್ನ್ ಕಡಿಮೆ ಬರುತ್ತಲ್ಲ. ಎಸ್, ಅಫ್ಕೋರ್ಸ್ ನೀವು ವೇಟಿಂಗ್ ಮಾಡ್ತಕ್ಕಂಥ ಪೀರಿಯಡೇ ಕಡಿಮೆ ಇದೆ, ಮಾರ್ಕೆಟ್ ಇರೋದೇ ಆ ರೀತಿ. ನೀವು ತುಂಬ ಒಂದು ವರ್ಷ 2 ವರ್ಷ ಎಲ್ಲ ವೇಟ್ ಮಾಡ್ತೀನಿ ಅಂತ ಅನ್ನಂಗಿತ್ತು ಅಂದರೆ ಆಬ್ವಿಯಸ್ಲಿ ನೀವು ನಿಮ್ಮ ಹಣವನ್ನು ಸೇಫ್ ಲೆವೆಲಲ್ಲೇ ಇಡಬೇಕಾಗತ್ತೆ, ನೀವು ರಿಸ್ಕ್ ತೊಗೊಳಕ್ಕಾಗಲ್ಲ. ಈಗ ನೋಡಿ, 2023-24 ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರು, ಎಸ್ಪೆಷಲಿ 2024 ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ಐದರ್ ರಿಟರ್ನ್ ಬಂದಿಲ್ಲ ಅಥವಾ ನೆಗೆಟಿವ್ ರಿಟರ್ನಲ್ಲಿ ಇವತ್ತಿನ ಮಟ್ಟಿಗೆ ಇರ್ತಾರೆ. ಇಮ್ಯಾಜಿನ್ ಒಂದು ವರ್ಷದ ಎಮರ್ಜೆನ್ಸಿ ಫಂಡನ್ನು ತೊಗೊಂಡೋಗಿ ಅಲ್ಲಿ ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದರೆ ಈ ಸಿಚುವೇಷನಲ್ಲಿ ಅವ್ರು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ? ಅಮೌಂಟ್ ತೆಗಿಯೋಕ್ಕೂ ಕಷ್ಟ, ಅಮೌಂಟ್ ಹಾಕೋಕ್ಕೂ ಕಷ್ಟ. ಈ ರೀತಿಯಾದಂಥ ಒಂದು ಪರಿಸ್ಥಿತಿಗೆ ನಾವು ತಲುಪ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಡ್ಯೂರೇಷನ್, ಇನ್ವೆಸ್ಟ್ಮೆಂಟ್ ಡ್ಯೂರೇಷನ್ ಬೇಸಿಸಲ್ಲಿ ಅಸೆಟ್ ಅಲೋಕೇಶನ್ ಅನ್ನ SIP ಲೆವೆಲಲ್ಲೂ ಕೂಡ ಮಾಡ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀವು SIP ಮಾಡ್ತಿದ್ದೀರಾ ಅಂತಂದ್ರೆ. ಫೈನಲ್ ಕನ್ಕ್ಲೂಷನ್ ಅಂಡ್ ಸಮರಿಯಾಗಿ ನೋಡ್ತೀವಿ ಅಂತಂದ್ರೆ, ಮೊದಲನೇ ಪಾಯಿಂಟ್, ವರ್ಷದಿಂದ ವರ್ಷಕ್ಕೆ ನಮ್ಮ ಇನ್ಕಮಲ್ಲಿ ಆಗ್ತಕ್ಕಂಥ ಬದಲಾವಣೆಗಳೇನಿದೆಯೋ, ಇನ್ಕಮಲ್ಲಿ ಆಗ್ತಕ್ಕಂಥ ಇನ್ಕ್ರಿಮೆಂಟನ್ನು ನಮ್ಮ ಸೇವಿಂಗ್ಸಲ್ಲೂ ತರ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಎರಡನೆಯ ಪಾಯಿಂಟ್ ಇದರಲ್ಲೇ ಇನ್ಕಮ್ ಜಾಸ್ತಿ ನನಗಿಲ್ಲ ಅಂತಂದರೆ ಯಾವ ರೀತಿ ಇನ್ಕಮನ್ನು ಜಾಸ್ತಿ ಮಾಡ್ಕೊಳ್ಬೋದು ಅನ್ನೋದ್ರ ಕಡೆಗೆ ನಾವು ಜಾಸ್ತಿ ಫೋಕಸ್ ಮಾಡಬೇಕಾಗತ್ತೆ. ಆ್ಯಂಡ್ ಮೂರನೇ point, holding period at least 6 to 7 years, more than 7 years ಇದ್ದರೆ ಮಾತ್ರ SIP ಬಗ್ಗೆ ಥಿಂಕ್ ಮಾಡಿ. ಮೋಸ್ಟ್ ಆಫ್ the ಇನ್ವೆಸ್ಟ್ಮೆಂಟ್ಸನ್ನು ಇಕ್ವಿಟಿ ಕಡೆಗೆ ಪುಷ್ ಮಾಡ್ತಕ್ಕಂಥದ್ದು ಸೂಕ್ತ ಆ ರೀತಿ ಅಂತ ಸಿಚುವೇಶನಲ್ಲಿ ಮಾತ್ರ. ಯಾವಾಗ ಮಾರ್ಕೆಟ್ ಕೆಳಗಡೆ ಬೀಳ್ತಾ ಇರುತ್ತೋ ಆ ಸಂದರ್ಭದಲ್ಲಿ SIPನ ಸ್ಟಾಪ್ ಮಾಡೋದಲ್ಲ, SIPನ ಜಾಸ್ತಿ ಮಾಡಬೇಕು. ಇರೋ SIP ಜೊತೆಗೆ ಅಡಿಷನಲ್ ಇನ್ವೆಸ್ಟ್ಮೆಂಟ್ನ ಮಾಡೋದ್ರ ಕಡೆಗೆ ನೋಡಿ ಆವರೇಜ್ ಪ್ರೈಸನ್ನು ಕೆಳಗಡೆ ತರಕ್ಕೆ ನಾವು ನೋಡಬೇಕು ಆ ಒಂದು ಸಂದರ್ಭದಲ್ಲಿ. ಆ್ಯಂಡ್ ಇದರಲ್ಲೇ ಇನ್ನೊಂದು ಪಾಯಿಂಟನ್ನು, ಟಿಪ್ಪನ್ನು ನಾನು ಕೊಡ್ತೀನಿ. ಬೇಸಿಕಲಿ ಈಗ ಒಂದು ವರ್ಷದಲ್ಲಿ ಮೋರ್ ದ್ಯಾನ್ 15-20% ಎಲ್ಲ ರಿಟರ್ನ್ ಬಂದ್ಬಿಟ್ಟಿದೆ, ಆಲ್ರೆಡಿ ನಿಫ್ಟಿ ಅಷ್ಟು ರಿಟರ್ನ್ ಬಂದ್ಬಿಟ್ಟಿದೆ ಅಂತಂದರೆ it is better ನಿಮ್ಮ SIPಯನ್ನು ಏನಿದೆಯೋ ಅಟ್ಲೀಸ್ಟ್ ಒಂದು 50%ನಷ್ಟನ್ನು ಸೇಫ್ ಕಡೆಗೆ ಪುಷ್ ಮಾಡ್ತಕ್ಕಂಥದ್ದು ಸೂಕ್ತ. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಮಾರ್ಕೆಟ್ ಆಲ್ರೆಡಿ ಆ ರಿಟರ್ನ್ ಕೊಟ್ಟಾದಮೇಲೆ ಆಬ್ವಿಯಸ್ಲಿ ಓವರ್ ವ್ಯಾಲ್ಯೂಡ್ ಸ್ಟೇಟಲ್ಲಿರುತ್ತೆ. ಸೊ ನಾವು ಅವಕಾಶನೂ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ, at the same time risk ಜಾಸ್ತಿ ತೊಗೊಳಕ್ಕಾಗಲ್ಲ, because ಆ ಟೈಮಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸೇಫ್ ಇನ್ವೆಸ್ಟ್ಮೆಂಟ್ಗಳಾಗಿರ್ತಕ್ಕಂತಹ ಗೋಲ್ಡ್ ಇರ್ಬೋದು, ಬಾಂಡ್ಸ್ಗಳ ಕಡೆಗೆ ನಮ್ಮ SIPನ ಶಿಫ್ಟ್ ಮಾಡ್ತಕ್ಕಂಥದ್ದು ಸೂಕ್ತ ಆ ಒಂದು ಸ್ಪೆಸಿಫಿಕ್ ಸಂದರ್ಭದಲ್ಲಿ. ಆ್ಯಂಡ್ ಫೈನಲ್, SIP ಅಂತಕ್ಕಂಥದ್ದು ಮೆಥಡ್ ಆಫ್ investing ಅಷ್ಟೇ, it's not a magic formula ವೆಲ್ತನ್ನು build ಮಾಡಲಿಕ್ಕೆ. ವೆಲ್ತ್ ಬಿಲ್ಡ್ ಆಗ್ತಕ್ಕಂಥದ್ದು ನಮ್ಮ ಫೈನಾನ್ಷಿಯಲ್ ಬಿಹೇವಿಯರ್ ಮೇಲೆ, ನಾವು ಯಾವ ರೀತಿ ನಾವು ನಡ್ಕೊಳ್ತೀವಿ ಹಣದ ಜೊತೆಗೆ, ಅಟ್ the same time ಎಷ್ಟು ಕನ್ಸಿಸ್ಟೆಂಟಾಗಿ ಡಿಸಿಪ್ಲಿನಿಂದ ನಮ್ಮ ಓವರ್ ಆಲ್ ಪ್ಲಾನ್ಸ್ಗಳನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹಣ ಡಿಪೆಂಡ್ ಆಗುತ್ತೆ ಅಥವಾ ವೆಲ್ತ್ ಡಿಪೆಂಡ್ ಆಗುತ್ತೆ. ನಿಮ್ಗೇನೋ ಪ್ರಶ್ನೆಗಳಿದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಸಲಹೆಗಳಿದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿ ಇವತ್ತಿನ ಮಟ್ಟಿಗೆ SIPನ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಸ್ಗಳನ್ನು ಖುದ್ದಾಗಿ ನಾನು ಓದ್ತಾ ಇರ್ತೀನಿ. ಅದರ ಬೇಸಿಸಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಬೆಟರ್ ಕಂಟೆಂಟ್ಸ್ಗಳನ್ನು ಪ್ಲಾನ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ನಿಮಗೆ ಫ್ರೀ ಆಗಿರುತ್ತೆ, ಬಟ್ ನಮಗೆ ತುಂಬ ಒಂದು ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಆದಷ್ಟು ಬೇಗ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.